ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಕುರಿ ಶೆಡ್ನ ಅಂದರೆ ಕಡಿಮೆ ಬಜೆಟಲ್ಲಿ ಕುರಿ ಶೆಡ್ನ ಯಾವ ಥರ ನಿರ್ಮಾಣ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಸಲಹೆಗಳು ಬೇಕಾಗಿದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ. ಸೊ ರೈತ ಬಾಂಧವರೇ, ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು 10 ಅಡಿ ಉದ್ದ ಮತ್ತು 4 ಅಡಿ ಅಗಲ ಇರ್ತಕ್ಕಂಥ ಒಂದು ಶೆಡ್ಡು. ಸೊ ಪ್ರತಿಯೊಬ್ಬರೂ ಒಂದು ಹೈ ಬಜೆಟಲ್ಲಿ ಒಂದು ಶೆಡ್ನ ನಿರ್ಮಾಣ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಆ ಒಂದು ಕಾರಣದಿಂದ ಸಣ್ಣ ಪುಟ್ಟದಾಗಿ ಮನೆಯಲ್ಲಿ ಇಷ್ಟು ಜಾಗ ಇರುತ್ತೋ ಅಥವಾ ಮನೆ ಹತ್ತಿರ ಇಷ್ಟು ಜಾಗ ಇರುತ್ತೋ ಅಷ್ಟು ಜಾಗದಲ್ಲಿ ಒಂದು ಸುಸಜ್ಜಿತವಾದ ಅಂದರೆ ಒಂದು ಪರ್ಫೆಕ್ಟಾಗಿ ಒಂದು ಇರ್ತಕ್ಕಂಥ ಒಂದು ಶೆಡ್ನ ಯಾವ ಥರ ನಿರ್ಮಾಣ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಒಂದಷ್ಟು ಸಲಹೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಂಬರೋಣ. ಇದರ ಕಾಸ್ಟು ಇದು 2 ಇಯರ್ಸ್ ಆಗಿದೆ ಈ ಒಂದು ಶೆಡ್ನ ನಿರ್ಮಾಣ ಮಾಡಿಕೊಂಡು. ಇದರ ಕಾಸ್ಟ್ ಆಗ 16,000 ಆಯಿತು. ಈಗ ಏನಿಲ್ಲ ಅಂದ್ರೂ 20,000ರಿಂದ 25,000 ಬೇಕಾಗುತ್ತೆ. ಯಾಕಂದರೆ ಮೆಟೀರಿಯಲ್ ಕಾಸ್ಟ್ ಎಲ್ಲ ಜಾಸ್ತಿ ಆಗಿರ್ತಕ್ಕಂಥದ್ದು ಮತ್ತು ಲೇಬರ್ ಕಾಸ್ಟ್ ಎಲ್ಲ ಜಾಸ್ತಿ ಆಗಿದೆ. ಇಲ್ಲಿ ಏನೆಲ್ಲ ಒಂದು ಮಿಸ್ಟೇಕ್ಸ್ ಆಗಿದೆ ಮತ್ತು ನೀವೇನಾದರೂ ಶೆಡ್ ಈ ಥರ ನಿರ್ಮಾಣ ಮಾಡ್ಕೊಳ್ಬೇಕು ಅನ್ನೋದಾದರೆ ಒಂದಷ್ಟು ಸಲಹೆಗಳನ್ನು ಕೊಡ್ತೀನಿ. ಯಾಕೆಂದರೆ ಈ ಒಂದು ಶೆಡ್ನಲ್ಲಿ ಮೇಜರ್ ಮಿಸ್ಟೇಕ್ಸ್ ನಾವು ನೋಡೋದಾದರೆ ನೋಡಿ, ಇಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥದ್ದು ಕುರಿಗಳು ಕಾಲು ಹಿಡಿಯುವಂಥ ಒಂದು ಸ್ಥಳದಲ್ಲಿ ಈ ಥರದ್ದೊಂದು ಮೆಸ್ ಹಾಕ್ಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಈ ಥರದ್ದು ಮೆಸ್ ಹಾಕೋದ್ರಿಂದ ಅವುಗಳ ಒಂದು ಏನು ತೇವಾಂಶ, ಕುರಿಗಳು ರೀಸಸ್ ಮಾಡೋದ್ರಿಂದ ದಿನೇ ದಿನೇ ಕಂಬಿಯ ಒಂದು ಆಯಸ್ಸು ಕಡಿಮೆ ಆಗುತ್ತೆ. ಸೊ ಆ ಒಂದು ಕಾರಣದಿಂದ ಮೆಸ್ ಹಾಕೋ ಬದಲು ಏನು ಕಾಲಿಡುವಂಥ ಒಂದು ಸ್ಥಳದಲ್ಲಿ 2 ಕಂಬಿ ಅಷ್ಟು ಬೀಳುತ್ತೆ. ಅಲ್ಲಿ 8 mm ಅಥವಾ 10 mm ಅಥವಾ 12 mm ಕಂಬಿಯನ್ನು ಅಥವಾ ಪೈಪನ್ನು ಹಾಕಿದ್ರೆ ತುಂಬ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಅದರ ಜೊತೆಗೆ ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು, ಸೊ ಈ ಒಂದು ಶೆಡ್ಡಲ್ಲಿ ಏನಿಲ್ಲ ಅಂದ್ರೂ 13ರಿಂದ 14 ಕುರಿಯನ್ನು ಕಟ್ಟಾಕ್ಬೋದು. ಅಂದರೆ ಅರ್ಥ ಮಾಡ್ಕೊಳ್ಳಿ, ಇದರ ಕಾಸ್ಟ್ ಆಗಾಗಿದ್ದು 16,000, ಈಗ ಒಂದು 20ರಿಂದ 25,000 ಅಂದ್ಕೊಂಡ್ರು ನಾವು ಒಂದು 2-3 ತಿಂಗಳಲ್ಲಿ ಅದರ ಒಂದು ಬಂಡವಾಳವನ್ನು ನಾವು ತೆಗೆದುಕೊಳ್ಬೋದು. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಸಿಂಪಲ್ ಆಗಿ ಆದಷ್ಟು ನಿಮ್ಮ ಮನೆಯಲ್ಲಿ ಏನಾದರೂ ಮೆಟೀರಿಯಲ್ ಇದ್ದರೆ ಮಾಡಿಸ್ಕೊಳ್ಬೋದು, ಅಥವಾ ಇಲ್ಲ ಅಂದರೆ ಕಡಿಮೆ ಬಜೆಟಲ್ಲಿ ನೀವು ಶೆಡ್ ಮಾಡ್ಕೊಳ್ಬೇಕನ್ನೋದಾದರೆ ಆದಷ್ಟು ಗುಜರಿಯಲ್ಲಿ ಇರ್ತಕ್ಕಂಥ ಒಂದಷ್ಟು ಐಟಮ್ಸ್ನ ನೀವು ಪರ್ಚೇಸ್ ಮಾಡ್ಕೊಂಡ್ಬಂದು ಒಂದು ಏನು ವೆಲ್ಡರ್ಸ್ ಮುಖಾಂತರ ಈ ಒಂದು ವೆಲ್ಡಿಂಗ್ ಕೆಲಸವನ್ನು ಮಾಡಿಸ್ಕೊಂಡು ಶೆಡ್ನ ನಿರ್ಮಾಣ ಮಾಡ್ಕೊಳ್ಬೋದು. ಕಡಿಮೆ ಬಜೆಟ್ ಆಗುತ್ತೆ. ಸೊ ನೀವು ನೋಡ್ಬೋದು ಈ ಒಂದು ದೃಶ್ಯದಲ್ಲಿ ಅಂತ ಒಂದು ಹೆವಿ ಬಜೆಟ್ ಏನು ಮೆಟೀರಿಯಲ್ ಯೂಸ್ ಮಾಡಿಲ್ಲ, ಕಡಿಮೆ ಬಜೆಟಲ್ಲೇ ಯೂಸ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಹಾಕಿರ್ತಕ್ಕಂಥ ಮೆಸ್ ಇದು 1x1, ಪಕ್ಕ 1x1 mess ಅಂತ ಇದನ್ನು ಕರಿತೀವಿ. ಸೊ ಥಿಕ್ನೆಸ್ ಜಾಸ್ತಿ ಇರುತ್ತೆ. ಇನ್ನು ಇಲ್ಲಿ ಮಿಸ್ಟೇಕ್ ಮತ್ತೊಂದು ನಾನು ನಿಮ್ಗೆ ಹೇಳಬೇಕಾದ್ರೆ, ಈ ಒಂದು ಸ್ಟ್ಯಾಂಡಲ್ಲಿ ನಿಲುವುಗಳು ಅಂತ ಏನು ಬರುತ್ತೋ ಆ ನಿಲುವು, ಸೊ ಆ ಒಂದು ನಿಲುವಲ್ಲಿ ಥಿಕ್ನೆಸ್ ಕಡಿಮೆ ಇರ್ತಕ್ಕಂಥದ್ದು. ಸೊ ಥಿಕ್ನೆಸ್ ಇನ್ನೂ ಕ್ವಾಲಿಟಿ ಇರಬೇಕಾಗುತ್ತೆ. ಆಗ ಅಂದರೆ 2 ವರ್ಷ ಹಿಂದೆ ಅಷ್ಟೊಂದು ಅನುಭವ ಇರಲಿಲ್ಲ. ಸೊ ಆ ಒಂದು ಕಾರಣದಿಂದ ಅದು ಅಷ್ಟೊಂದು ಐಡಿಯಾ ಬರಲಿಲ್ಲ. ಈಗ ಏನಾದರೂ ನೀವು ಮಾಡ್ತೀರ ಅನ್ನೋದಾದರೆ ಬಾಟಮ್ ಯಾವತ್ತು ಚೆನ್ನಾಗಿರ್ಬೇಕಾಗುತ್ತೆ. ಸೊ ಪಿಲ್ಲರೇ ಚೆನ್ನಾಗಿಲ್ಲ ಅಂದರೆ ಬಿಲ್ಡಿಂಗ್ ನಾವು ಯಾವ ಥರ ಕಟ್ಟಲಿಕ್ಕಾಗುತ್ತೆ. ಸೊ ಆ ಒಂದು ಕಾರಣದಿಂದ ಆದಷ್ಟು ಪಿಲ್ಲರ್ನ ಅಂದರೆ ಏನು ನಿಲುವುಗಳು ಅಂತ ನಾವೇನು ಕರಿತೀವಿ ಅದು ಗಟ್ಟಿ ಇರ್ತಕ್ಕಂಥದ್ದು, ಒಂದು ಸ್ಟ್ರಾಂಗ್ ಇರ್ತಕ್ಕಂಥ ಒಂದು ಐರನ್ನ ಯೂಸ್ ಮಾಡಿ ಅದಕ್ಕೆ ಒಂದಷ್ಟು ಪೈಪನ್ನು ನೀವು ಅಡ್ಜಸ್ಟ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇದೆ ನೋಡಿ, ಆ ಥರದ್ದೊಂದು ಪೈಪನ್ನು ಹಾಕಿ ಏನು ಕುರಿಗಳು ಹುಚ್ಚ ಇದ್ರೆ ಅದರಿಂದ ಏನು ಒಂದು ಕಿಲು ಬೀಳೋದಂಥದ್ದು ಏನು ಆಗೋದಿಲ್ಲ.
ಪ್ಲೀಸ್ subscribe ಮಾಡ್ಕೊಳ್ಳಿ.
ಸೊ ಆ ಒಂದು ಕಾರಣದಿಂದ ಆದಷ್ಟು ಪೈಪನ್ನು ಬಳಕೆ ಮಾಡ್ಕೊಳ್ಳಿ. ಇನ್ನು ಅದ್ರ ಕೆಳಗಡೆ ನಿಮ್ಗೆ ಸಾಧ್ಯವಾದರೆ ಒಂದು 3 ಫೀಟ್ ಅವಕಾಶ ಕೊಟ್ಟಿದ್ದೀವಿ ನೋಡಿ, 3 ಫೀಟ್ ಅಷ್ಟು ನಾವು ಸ್ಪೇಸನ್ನು ಕೊಟ್ಟಿದ್ದೀವಿ ಕಸವನ್ನು ತೊಳ್ಕೊಳ್ಳೋದಕ್ಕೆ. ನಿಮ್ಗಿನ್ನೂ ಇನ್ನು ಚೆನ್ನಾಗಿ ಮಾಡ್ಕೊಳ್ಳೋದು ಅವಶ್ಯಕತೆ ಇದ್ದರೆ ಮಾಡ್ತೀನಿ ಅನ್ನೋದಾದರೆ ನೀವು ಕೆಳಗಡೆ ಶೀಟನ್ನು ಸಹ ಹಾಕ್ಕೊಳ್ಬೋದು. ಶೀಟು ಒಂದು ಕಡೆ ಡೌನ್ ಇಟ್ಟು ಒಂದು ಕಡೆ ಅಪ್ಪನಿಟ್ಟಾಗ ಅದೆಲ್ಲವೂ ಬಂದು ಕುರಿಯ ಒಂದು ಪಿಚ್ಗೆ ಮತ್ತು ಏನು ಅವುಗಳು ಉಚ್ಚೆ ಹೊಡೆದಾಗ ಎಲ್ಲ ಬಂದು ಆ ಒಂದು ಬಟ್ಲಲ್ಲಿ ಬೀಳುತ್ತೆ. ಸೊ ಆ ಒಂದು ಕಾರಣದಿಂದ ನೀವು ಮಾಡ್ಕೊಳ್ಬೋದು ಅವಶ್ಯಕತೆ ಇದ್ದರೆ, ಇಲ್ಲಾಂದರೆ ಇದೇ ಥರ ಬಿಟ್ಬಿಡ್ಬೋದು. ನೀಟಾಗಿ ಪ್ರತಿನಿತ್ಯ ಈ ಥರ ಒಂದು ಸ್ವಚ್ಛತೆ ಮಾಡೋದ್ರಿಂದ ನೀಟಾಗಿ ಕಾಣಿಸುತ್ತೆ. ಸೊ ರೈತ ಬಾಂಧವರೇ, ಈ ಒಂದು ಶೆಡ್ನಲ್ಲಿ ನಾನು ಆಗಲೇ ಹೇಳ್ದೆ ನಿಮಗೆ 12ರಿಂದ ಒಂದು 14 ಮರಿ, ಅಂದರೆ ಒಂದು ಬಾಕ್ಸ್ಗೆ ಒಂದೊಂದು ಕುರಿಯಂತೆ ಸಾಕ್ಬಹುದು. 13 ಬಾಕ್ಸ್ ಇರ್ತಕ್ಕಂಥದ್ದು, 13 ಕುರಿಯನ್ನು ನಾವು ಸಾಕ್ಬೋದು. ನಾವೆಲ್ಲ ನಾಟಿ ಕುರಿನೇ ಜಾಸ್ತಿ ಸಾಕ್ತಾ ಇರ್ತಕ್ಕಂಥದ್ದು. ಸೊ ಮೇಕೆಗಳು ಅಂತ ಬಂದಾಗ ಇನ್ನೊಂಚೂರು ಲೆಂತ್ ಇರಬೇಕಾಗುತ್ತೆ. 4.5 ಅಥವಾ 5 ಫೀಟ್ ಡಿಸ್ಟೆನ್ಸ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಮೇಕೆ ಯಾವತ್ತು ಲಾಂಗ್ ಇರುತ್ತೆ, ಕುರಿ ಅಷ್ಟೊಂದು ಲಾಂಗ್ ಇರೋದಿಲ್ಲ. ಸೊ ಆ ಒಂದು ಕಾರಣದಿಂದ ಕುರಿಗೆ ಆದರೆ ಇದು ಅಡ್ಜಸ್ಟ್ ಆಗುತ್ತೆ, ನೋ ಪ್ರಾಬ್ಲಮ್. ಸಣ್ಣ ಪುಟ್ಟದಾಗಿ ಯಾರು ಕುರಿ ಶೆಡ್ನ ಮಾಡಬೇಕು ಅಂತಿದ್ದೀರಾ ಅವರು ಈ ಥರದೊಂದು ಶೆಡ್ನ ನಿರ್ಮಾಣ ಮಾಡ್ಕೊಳ್ಬೋದು. ಇದಕ್ಕಾಗ ಆಗಿರ್ತಕ್ಕಂಥದ್ದು 20,000 ರಿಂದ 25,000 ಈಗಿನ ಒಂದು ಬೆಲೆ ನಾವು ಹೇಳೋದಾದ್ರೆ. ಇದಕ್ಕೆ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಅದನ್ನ ಯಾವ ಥರ ಅನ್ನೋದನ್ನ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನರೇಗಾ ಯೋಜನೆಯಡಿ ನೀವು ಸಹಾಯಧನವನ್ನು ಪಡ್ಕೊಳ್ಬೋದು. ಅದು ನಿಮ್ಮ gram panchayat ಹತ್ತಿರದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟರೆ ಅವರು ಒಂದು ಹೆಚ್ಚಿನ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಸೊ ಈ ಒಂದು ವಿಡಿಯೋದಲ್ಲಿ ಇನ್ನೂ ಏನಾದರೂ ನಿಮ್ಗೆ ಅನ್ಸಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಏನು ಮೇವನ್ನು ತಿನ್ನಲಿಕ್ಕೆ ಸ್ಪೇಸ್ ಎಷ್ಟು ಕೊಟ್ಟಿದ್ದೀವಿ ಅಂದರೆ ಒಂದು ಕುರಿಗೆ 15 ಸೆಂಟಿಮೀಟರ್ಸ್ ಅಷ್ಟು ಹೈಟನ್ನು ನಾವು ಕೊಟ್ಟಿರ್ತಕ್ಕಂಥದ್ದು. ಕಾಲು ನಿಂತ್ಕೊಂಡಂತಹ ಒಂದು ಕುರಿ ಯಾವತ್ತೂ ತಲೆ ಬಗ್ಸಿ ಅಲ್ಲ, ಒಂದು ರೇಂಜಲ್ಲಿ ಬಗ್ಸಿ ಮೇವನ್ನು ತಿನ್ಬೇಕಾಗುತ್ತೆ. ಹೆವಿ ಬಗ್ಸಿದಾಗ ಕತ್ತುಗಳು ನೋಯುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಇದು ಒಂಚೂರು ಅಪ್ ಮಾಡ್ಕೊಂಡಿದ್ದೀವಿ. ಅಂದರೆ 15 ಸೆಂಟಿಮೀಟರ್ಗೆ ನಾವು ಬ್ಲಾಕ್ ಮಾಡಿರ್ತಕ್ಕಂಥದ್ದು ಇದು. ಸೊ ನೋಡ್ಬೋದು ನೀವು ದೃಶ್ಯದಲ್ಲಿ. ಸೊ ಹೆವಿ ಒಂದು ಕ್ವಾಲಿಟಿ ಇರ್ತಕ್ಕಂಥ ಒಂದು ಏನು ಶೀಟ್ ಅಂತ ಬರುತ್ತೋ ಅದನ್ನು ಒಂದ್ಸಲ ಫಿಕ್ಸ್ ಮಾಡಿಬಿಡ್ಬೇಕಾಗುತ್ತೆ, ಪದೇ ಪದೇ ಹಾಕ್ಲಿಕ್ಕೆ ಆಗಲ್ಲ. ಇದು ಹಾಕಿ ಹತ್ತತ್ರ ಒಂದು 3 ವರ್ಷ ಆಗ್ತಾ ಬಂತು. ಸೊ ಏನು ಇದುವರೆಗೂ ಏನು ರಿಪೇರಿ ಇಲ್ಲ. ಮೊನ್ನೆ ಒಂಚೂರು ಮೇಲೆ ಕೋತಿಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಆ ಥರದ ಮೆಸ್ಸನ್ನು ಅಳವಡಿಕೆ ಮಾಡಿರ್ತಕ್ಕಂಥದ್ದು. ನೀವೇನಾದರೂ ಈ ಥರ ಮಾಡಬೇಕು ಅನ್ನೋದಾದರೆ ಕಾಲಿಂದ ಕೆಳಗಡೆ ನೀವು ಕಂಬಿಯನ್ನು ಹಾಕ್ಸಿ, ಕಾಲಿಂದ ಮೇಲೆ ಅಂದರೆ ತಲೆಯಿಂದ ಮೇಲೆ ಏನಿಲ್ಲಿ ಕಾಣ್ತಾ ಇದೆ ನೋಡಿ, ಆ ಬಾಕ್ಸಿಂದ ಮೇಲೆ ಆದಷ್ಟು ಮೆಸ್ಸನ್ನು ಹಾಕ್ಸಿದ್ರೆ ಕೋತಿಗಳ ಕಾಟ ಇದ್ರೆ ಅವುಗಳ ಒಂದು ರಕ್ಷಣೆಯನ್ನು ಪಡ್ಕೊಳ್ಬೋದು ನಾವು ಕೋತಿಗಳಿಂದ, ನಾಯಿಗಳು ಸಹ ಬರೋದಿಲ್ಲ. ಸೊ ಆ ಒಂದು ಕಾರಣದಿಂದ ಫುಲ್ ಪರ್ಫೆಕ್ಟ್ ಆಗಿದೆ. ಇನ್ನೊಂಚೂರು ಗೇಜ್ ಹಾಕ್ಬೇಕಾಗಿತ್ತು. ಸೊ ಈ ಒಂದು ಸ್ಟ್ರಾಂಗ್ ಒಂದು ಐರನ್ ಹಾಕಿಲ್ಲ ಅನ್ನೋದು ಒಂದು ಬೇಜಾರು ಬಿಟ್ರೆ ಒಂದ್ ಲೆಕ್ಕದಲ್ಲಿ ಒಂದು ಆಲ್ ರೈಟ್. ಈ ರೀತಿಯ ಒಂದು ಶೆಡ್ನ ನಾವು ನಿರ್ಮಾಣ ಮಾಡ್ಕೊಂಡ್ರೆ ಒಂದು 12ರಿಂದ ಒಂದು 15 ಕುರಿಗಳನ್ನ ಸಾಕುವಂತ ಒಂದು ಸಾಮರ್ಥ್ಯ ಈ ಒಂದು ಶೆಡ್ಗೆ ಇರ್ತಕ್ಕಂಥದ್ದು. ಸೊ ನೀವೇನಾದ್ರೂ ಈ ಥರ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ರಿ ಅನ್ನೋದಾದ್ರೆ ಮೆಜರ್ಮೆಂಟ್ ಎಷ್ಟಿದೆ ಮತ್ತು ಎಷ್ಟು ವೆಚ್ಚ ಆಯಿತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಯಾವ ಡಿಸ್ಟಿಕ್ ಅವ್ರು ನೋಡ್ತಾ ಇದ್ರೆ ಅದನ್ನ ಮೆನ್ಷನ್ ಮಾಡಿ. ನೀವೇನಾದ್ರೂ kuri ಸಾಕಾಣಿಕೆ ಮಾಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಸಂದರ್ಶನವನ್ನು ಕೊಡೋದಾದ್ರೆ ದಯವಿಟ್ಟು ನನಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ, ನಾನು ನಿಮ್ಮನ್ನ ಸಂದರ್ಶನ ಮಾಡ್ತೇನೆ. ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ನಮಸ್ಕಾರ.